ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಲೋ ಫ್ರೆಂಡ್ಸ್, ನಮಸ್ತೆ. ನಾಗರ ಪಂಚಮಿಯ ವಿಶೇಷತೆ, ನಾಗರ ಪಂಚಮಿಯನ್ನು ಏನಕ್ಕೆ ಆಚರಿಸ್ತಾರೆ, ನಾಗಪಂಚಮಿಯಿಂದ ಏನೇನೆಲ್ಲ ನಮಗೆ ಒಳ್ಳೆಯದಾಗತ್ತೆ, ನಾಗದೋಷ ಇದ್ದರೆ ಯಾವ್ಯಾವ ಪ್ರಾಬ್ಲಮ್ಸ್ ಆಗತ್ತೆ, ನಾಗಪಂಚಮಿನ ಯಾಕೆ ಆಚರಿಸ್ಬೇಕು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸ ಅಂದರೆ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಡಗರ, ಹಬ್ಬಗಳ ಸಾಲು ಸಾಲು ಬರ್ತಾ ಇರುತ್ತೆ. ಜೊತೆಗೆ ತವರಿಂದ ಬರೋ ಉಡುಗೊರೆ, ಬಾಗಿನ, ಅದ್ರ ಜೊತೆಗಿರುವ ಪ್ರೀತಿ, ಆಶೀರ್ವಾದ, ಹೀಗೆ ಒಂದಾ ಎರಡ ಅಲ್ವಾ? ಅದರಲ್ಲಿ ಒಂದಾದ ನಾಗರ ಪಂಚಮಿ. ಇದು ಅಣ್ಣ ತಂಗಿಯ ಹಬ್ಬ ಅಂತಲೇ ಹೇಳ್ತೀವಿ. ಆದರೆ ನಮಗೆ ಈ ಹಬ್ಬ ಯಾಕೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ಯಾರನ್ನಾದ್ರೂ ಕೇಳಿದ್ರೆ ದೊಡ್ಡವರು ಮಾಡಿದರು ನಾವು ಹಾಗೆ ಮಾಡ್ತೀವಿ ಅಂತಾರೆ ಅಲ್ವಾ? ಯಾವುದೇ ಹಬ್ಬಕ್ಕೆ ಒಂದು ಹಿನ್ನೆಲೆ ಇದ್ದೇ ಇರುತ್ತೆ. ಯಾವುದನ್ನು ನಮ್ಮ ಹಿರಿಯರು ಸುಮ್ಮನೆ ಆಚರಿಸಲ್ಲ ಅಲ್ವಾ? ಅದಕ್ಕೇನಾದರೂ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಹಾಗಾದರೆ ಈ ನಾಗರ ಪಂಚಮಿ ಹಿನ್ನೆಲೆ ಏನು ಅಂತ ಹೇಳ್ತೀನಿ ನೋಡಿ. ನಾಗರ ಪಂಚಮಿ ಅಂದರೆ ಅವತ್ತು ಹಬೆಯಲ್ಲಿ ಬೇಯಿಸಿದ ಪದಾರ್ಥ ಮಾಡ್ತಾರೆ, ಎಣ್ಣೆಯಲ್ಲಿ ಕರಿಯಲ್ಲ, ಒಗ್ಗರಣೆಘಾಟು ಮಾಡಲ್ಲ, ಓಕೆನಾ? ಯಾಕೆ ಹೀಗೆ ಅಂತ ನೀವು ಕೇಳೋದಾದರೆ, ಮಹಾಭಾರತ ಎಲ್ಲರಿಗೂ ಗೊತ್ತು, ಹಾಗೆ ಪಾಂಡವರು ಕೂಡ ಗೊತ್ತು. ಅವರಲ್ಲಿ ಒಬ್ಬನಾದ ಅರ್ಜುನ, ಅವನ ಮಗ ಚಕ್ರವ್ಯೂಹ ಭೇದಿಸಿದವನು ಅಭಿಮನ್ಯು, ಅವನ ಮಗ ಪರೀಕ್ಷಿತ ರಾಜ ಅಂತ. ಇವನಿಂದ ಪ್ರಾರಂಭ ಇದಕ್ಕೆ ಅವನ ಪರಿಚಯ ಮಾಡಿಸಿದೆ. ಇವನು ಒಮ್ಮೆ ಬೇಟೆಗಾಗಿ ಹೋದಾಗ ದಣಿದು ಸುಸ್ತಾಗಿ ಶಮಿಕ ಋಷಿಗಳ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಆ ಋಷಿ ಧ್ಯಾನಾಸಕ್ತನಾಗಿರ್ತಾನೆ. ರಾಜನಿಗೆ ಸುಸ್ತಾಗುತ್ತೆ, ಬಾಯಾರಿದೆ, ಕೂಗ್ತಾನೆ, ಸನ್ನೆ ಮಾಡ್ತಾನೆ. ಏನೇ ಆದರೂ ಋಷಿಗೆ ಎಚ್ಚರ ಆಗಲಿಲ್ಲ. ಮೊದಲೇ ಬಳಲಿದ್ದ ರಾಜನಿಗೆ ಕೋಪ ಬಂದು ಅಲ್ಲೇ ಸತ್ತು ಬಿದ್ದಿದ್ದ ಒಂದು ಹಾವನ್ನು ತೆಗೆದು ಋಷಿಯ ಮೇಲೆ ಹಾಕಿ ಹೊರಟು ಹೋದ. ಆದರೆ ಆ ವಿಷಯ ಋಷಿಮುನಿಗಳಿಗೆ ಗೊತ್ತಾಗಿ ರಾಜನಿಂದ ನಡೆದ ಕೃತ್ಯಕ್ಕೆ ಕೋಪಗೊಂಡು ಇನ್ನೂ 7 ದಿನದ ಒಳಗಾಗಿ ಒಂದು ಹಾವು ಕಚ್ಚಿ ಸಾಯಲಿ ಅಂತ ಶಾಪ ಕೊಡ್ತಾರೆ. ಈಗ ಈ ವಿಷಯ ರಾಜನಿಗೆ ತಿಳಿದು ಪಶ್ಚಾತ್ತಾಪಗೊಂಡು ಮಗನಾದ ಜನುಮೇಜಯನಿಗೆ ಪಟ್ಟಾಭಿಷೇಕ ಮಾಡಿ ಅಲ್ಲಿಂದ ಕಾಡಿನ ಕಡೆ ಹೋಗಿ ಅಲ್ಲಿ ಒಂದು ಗಾಜಿನ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸರಿಯಾಗಿ 7ನೇ ದಿನ ತಕ್ಷಕ ಅನ್ನೋ ಒಂದು ಹಾವು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಬಂದು ಅವನನ್ನು ಕಚ್ಚಿ ಹೊರಟು ಹೋಗುತ್ತೆ. ಈಗ ಪರೀಕ್ಷಿತ್ ರಾಜ ಸಾವನ್ನಪ್ಪುತ್ತಾನೆ. ಮತ್ತೆ ರಾಜನ ಮಗನಾದ ಜನಮೇಜಯನಿಗೆ ಗೊತ್ತಾಗತ್ತೆ. ತಂದೆ ಸಾವಿಗೆ ಕಾರಣವಾದ ಆ ಸರ್ಪಗಳ ಸಂತತಿಯನ್ನೇ ಇಲ್ಲದೇ ಇರೋ ಹಾಗೆ ಮಾಡ್ತೀನಿ ಅಂತ ತೀರ್ಮಾನ ಮಾಡಿ ಸರ್ಪಯಾಗ ಶುರು ಮಾಡ್ತಾನೆ. ಅದು ಎಷ್ಟು ತೀಕ್ಷ್ಣವಾಗಿರುತ್ತಂದರೆ ಹೆಸರು ಹೇಳಿ ಸ್ವಾಹ ಅಂದ ಕೂಡಲೇ ಆ ಸರ್ಪಗಳು ಯಜ್ಞಕುಂಡಕ್ಕೆ ಬಂದು ಬೀಳ್ತಾ ಇದ್ವಂತೆ. ಹೀಗಿರುವಾಗ ಕಚ್ಚಿ ಹೋಗಿದ್ದ ತಕ್ಷಕ ಹೆದರಿ ಇಂದ್ರನ ಮೊರೆ ಹೋಗ್ತಾನೆ. ಅವನ ಸಿಂಹಾಸನವನ್ನು ಸುತ್ತಿ ಕೂತಿರ್ತಾನೆ. ಈಗ ಅವನ ಹೆಸರು ಹೇಳಿದ ಕೂಡಲೇ ಇಂದ್ರನ ಸಮೇತ ಭೂಮಿಗೆ ಬರಲಾರಂಭಿಸುತ್ತಂತೆ.
ಆಗ ದೇವತೆಗಳು ಹೆದರಿ ಮಾನಸಾದೇವಿಯನ್ನು ಪ್ರಾರ್ಥಿಸುತ್ತಾ, ಈಕೆ ಒಬ್ಬ ಋಷಿಗಳ ಹೆಂಡತಿ ಹಾಗೂ ವಾಸುಕಿ ಅನ್ನೋ ಸರ್ಪಕ್ಕೆ ಅಕ್ಕ ಕೂಡ. ಈಗ ಮಾನಸಾದೇವಿ ತನ್ನ ಮಗನನ್ನು ಕರೆದು ಸರ್ಪ ಸಂತತಿಯನ್ನು ಕಾಪಾಡುವಂತೆ ಕೇಳ್ಕೊಳ್ತಾಳೆ. ಆಗ ಅವನು ಜನಮೇಜಯ ಹತ್ತಿರ ಹೋಗಿ ಮಾತನಾಡಿ ಅವನಿಗೆ ಅವನ ತಪ್ಪಿನ ಅರಿವು ಮಾಡಿಸ್ತಾನೆ. ಆಗ ಸರ್ಪಯಾಗ ನಿಲ್ಲುತ್ತೆ ಮತ್ತು ಸರ್ಪಗಳ ಸಂತತಿ ಕೂಡ ಉಳಿಯುತ್ತೆ. ಆ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಅಂದರೆ ಪಂಚಮಿ ಆಗಿತ್ತಂತೆ. ಅಂದಿನಿಂದ ಆ ದಿನದಂದು ನಾಗರ ಪಂಚಮಿ ಹಬ್ಬ ಆಚರಿಸ್ತಾರೆ. ಆ ದಿನ ಅವರನ್ನು ಏನೇ ಬೇಡಿದ್ರೂ ಕೊಡ್ತಾರಂತೆ. ಯಾಕೆ ಗೊತ್ತಾ? ಅವರು ಮತ್ತು ಅವರ ಸಂತತಿ ಉಳಿದ ದಿನ ಅಂತ, ಅಂದರೆ ಹಾವುಗಳ ಸಂತತಿ ಮತ್ತು ಹಾವುಗಳ ಸಂತತಿ ಉಳಿದ ದಿನ ಅಂತ. ಹಾಗೆ ಮಾನಸಾದೇವಿ ಮತ್ತು ಹಲವಾರು ಸರ್ಪಗಳ ಸಹೋದರಿ ಕೂಡ ಇವರೆಲ್ಲರ ಉಳಿವಿಗಾಗಿ ಪ್ರಾರ್ಥನೆ ಮಾಡಿದ್ದರಿಂದ ಆ ದಿನವನ್ನು ಅಣ್ಣ ತಂಗಿ ಹಬ್ಬ ಅಂತ ಕೂಡ ಆಚರಿಸ್ತಾರೆ. ತವರು ತಣ್ಣಗಿರಲಿ ಅಂತ ಆ ದಿನ ಮೊದಲು ಬೆಳ್ಳಿ ನಾಗಪ್ಪನಿಗೆ ಪೂಜೆ ಮಾಡಿ ಹಾಲೆರೆದು ಹಬ್ಬದ ಅಡಿಗೆ ಮಾಡಿ ಅಣ್ಣ ತಮ್ಮಂದಿರಿಗೆ ಸಿಹಿ ಊಟ ಹಾಕಿ ಆಮೇಲೆ ಅವರಿಗೂ ಬೆನ್ನು ತೊಡೆದು, ಅಂದರೆ ಬೆನ್ನಿಗೆ ಹಾಲು ಅರಿಶಿನ ಕುಂಕುಮ ಇಟ್ಟು ಅಕ್ಕಿ ಹಿಟ್ಟು ಹಾಕಿ ತಣ್ಣಗಿರುವಂತೆ ಹರಸಿ ಅಣ್ಣ ತಮ್ಮಂದಿರಿಗೆ ಉಡುಗೊರೆ ಕೊಡ್ತಾರೆ.
ಫೋಟೋ ತೆಗಿಬೇಕು ಹಂಗೆ. ಸ್ಟಾರ್ಟ್ ಮಾಡಿ.
ಈ ದಿನ ಹಬೆಯಲ್ಲಿ ಬೇಯಿಸಿದ ಅಡಿಗೆ ಮಾಡ್ತಾರೆ. ನಾಗಪ್ಪ ಶಾಂತವಾಗಿರಕ್ಕೆ ಇಷ್ಟಪಡ್ತಾನೆ. ಅದಕ್ಕೆ ಅವತ್ತು ಏನೂ ಹುರಿದು ಕರಿದು ಘಾಟು ಮಾಡೋದು ಏನೂ ಮಾಡಲ್ಲ, ಒಂದು ಒಗ್ಗರಣೆ ಸಹ ಮಾಡಲ್ಲ. ಹೀಗೆ ಅಣ್ಣ ತಂಗಿ ಹಬ್ಬ ಆಚರಣೆಗೆ ಬಂದಿದೆ. ಇದರ ಪೂಜಾ ವಿಧಾನ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಕೆಲವರು ಹುತ್ತಕ್ಕೆ ಹೋಗಿ ತನಿ ಎರಿತಾರೆ, ಮತ್ತು ಕೆಲವರು ಬೆಳ್ಳಿ ನಾಗಪ್ಪ ನನ್ನ ಹುತ್ತದ ಅದರ ಜೊತೆ ಇಟ್ಟು ತನಿ ಎರಿತಾರೆ. ಉರಗ ತಜ್ಞರ ಪ್ರಕಾರ ಹುತ್ತಕ್ಕೆ ಹಾಲು ಹಾಕಬಾರ್ದು, ಕಾರಣ ಒಳಗಿರುವ ಹಾವು ಉಸಿರು ಕಟ್ಟುತ್ತೆ ಅಂತ, ಕೆಲವೊಮ್ಮೆ ಸಾಯಲೂಬಹುದು. ಇನ್ನು ಹಾವಿಗೆ ಕಿವಿ ಇಲ್ಲ ಅಂತಾರೆ, ಅದು ಪುಂಗಿ ನೋಡಿ ತಲೆದೂಗುತ್ತೆ, ಶಬ್ದಕ್ಕೆ ಅಲ್ಲ ಅಂತಾರೆ. ಈಗ ಹುತ್ತ ಎಲ್ಲೂ ಸಿಗಲ್ಲ. ಜೊತೆಗೆ ನಮ್ಮಂತೆ ತನ್ನ ಪಾಡಿಗೆ ತಾನು ಇರೋ ಪ್ರಾಣಿಗೆ ಹಿಂಸೆ ಮಾಡೋದಕ್ಕಿಂತ ಬೆಳ್ಳಿ ನಾಗಪ್ಪನಿಗೆ ಹಾಲು ಹಾಕಿ ಕೈ ಮುಗಿಯೋಣ ಅಂತ ಕೆಲವರು ಮನೆಯಲ್ಲೇ ಬೆಳ್ಳಿ ನಾಗನ ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ನಾಗಪ್ಪನ ಕಲ್ಲು ಇರುತ್ತಲ್ಲ, ಅದಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ಈ ಪೂಜೆ ಎಲ್ಲ ಮಾಡಿ ಸಂತಾನ ಕೊಡು ಅಂತ ಕೂಡ ಬೇಡ್ಕೊತಾರೆ ಮಕ್ಕಳಿಲ್ದವರು, ಫೈನಾನ್ಷಿಯಲಿ ತೊಂದರೆ ಇರೋರು, ಮತ್ತು ತಂದೆ ತಾಯಿ ಆಶೀರ್ವಾದ ಮಾಡು, ಆರೋಗ್ಯ ಕಾಪಾಡು ಅಂತ ಕೂಡ ಕೆಲವರು ಕೇಳ್ಕೊತಾರೆ. ಇನ್ನು ಆ ಪಂಚಮಿ ಹಬ್ಬದ ದಿನದಿಂದ ಸರಿಯಾಗಿ ನಾವು ಪೂಜೆ ಮಾಡೋದ್ರಿಂದ ನಮ್ಮ ನಾಗದೋಷ ಇರ್ಬೋದು ಅಥವಾ ಮದುವೆ ಆಗಿಲ್ಲದೆ ಇರೋರು ಇರ್ಬೋದು, ಮಕ್ಕಳಾಗದೇ ಇರೋರು ಇರ್ಬೋದು, ಅದಕ್ಕೆಲ್ಲನೂ ನಾಗಪ್ಪನ ಪೂಜೆಯಿಂದ ಪ್ರತಿಫಲ ಪಡೆದಿರೋರು ತುಂಬಾ ಉದಾಹರಣೆ ಇದೆ. ಸೊ ನಾಗರ ಪಂಚಮಿ ಹಬ್ಬನ ನಾವು ಸರಳವಾಗಿ ವಿಶೇಷವಾಗಿ ಆಚರಿಸೋದ್ರಿಂದ ಏನೇನೆಲ್ಲ ನಮಗೆ ದೋಷ ಪರಿಹಾರ ಆಗುತ್ತೆ ಮತ್ತು ಅದರದ್ದು ಯಾಕೆ ಆಚರಿಸ್ತಾರೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ನಾಗರ ಪಂಚಮಿ ಹಬ್ಬ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ಸುಮಾರು ಹಬ್ಬ ಬರುತ್ತೆ, ಅದು ನಿಮಗೂ ಗೊತ್ತು. ಅದು ನಾಗರ ಪಂಚಮಿ ಆಗಿದ ತಕ್ಷಣವೇ ವರಮಹಾಲಕ್ಷ್ಮಿ ಬರುತ್ತೆ, ವರಮಹಾಲಕ್ಷ್ಮಿ ಆಗಿದ ತಕ್ಷಣವೇ ರಕ್ಷಾಬಂಧನ ಬರುತ್ತೆ, ರಕ್ಷಾಬಂಧನ ಆದಮೇಲೆ ಗಣಪತಿ ಹಬ್ಬ ಬರುತ್ತೆ. ಹೀಗೆ ಒಂದಾದಮೇಲೆ ಒಂದು ಹಬ್ಬಗಳು ಶುರುವಾಗುತ್ತೆ ಶ್ರಾವಣ ಮಾಸದಲ್ಲಿ ಅಲ್ವಾ. ಸೊ ನಾಗರ ಪೂಜೆ ಏನಕ್ಕೆ ಮಾಡ್ತಾರೆ, ಯಾಕೆ ಬಂತು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಮನೆ ಹತ್ರ ನಾವು ನಾಗರ ಪೂಜೆ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಯಾವುದೇ ರೀತಿ ಹುತ್ತ ಇಲ್ಲ, ನಾಗರ ಕಲ್ಲಿದೆ. ಆ ನಾಗರ ಕಲ್ಲಿಗೆ ಎಲ್ಲರೂ ಪೂಜೆ ಮಾಡ್ತಾರೆ. ಮತ್ತು ಅರಳಿ ಮರ ಇರುತ್ತೆ, ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬರ್ತಾರೆ. ಸೊ ಈ ರೀತಿ ನೋಡ್ಬೋದು ನೀವು, ಹಾಲು ಹಾಕಬೇಡಿ, ಹಾಲು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾರೆ. ಬಟ್ ಅದು ಅನಾದಿ ಕಾಲದಿಂದ ಬಂದಿದೆ. ಹಾಲು ಹಾಕಿ ತನಿ ಎರೆಯೋದು ಒಂದು ಎಲ್ಲರದ್ದು ಒಂದು ಏನಿರುತ್ತೆ ವಾಡಿಕೆ ಇರುತ್ತೆ. ಸೊ ನಾವು ಕೂಡ ಹಾಲು ಹಾಕ್ತೀವಿ, ಯಾಕಂದರೆ ಕೆಲವೊಂದು ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ, ಕೆಲವೊಂದು ದೋಷಗಳು ಗೊತ್ತಾಗ್ಬಿಡುತ್ತೆ ನಮಗೆ, ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ನಾಗ ಪೂಜೆ ಮಾಡಲಿಲ್ಲ ಅಂದರೆ. ಸೊ ನನಗೂ ಕೂಡ ಅನುಭವ ಆಗಿದೆ. ನಾನು ಚಿಕ್ಕ ಹುಡುಗಿಯಿಂದನೂ ಕೂಡ ನನಗೆ ಏನಾದರೂ ನಾಗಪೂಜೆ ಮಾಡಲಿಲ್ಲ ಅಂದರೆ ಸ್ಕಿನ್ ಅಲರ್ಜಿ, ಸ್ಕಿನ್ ಪ್ರಾಬ್ಲಮ್ಸು ಆ ಟೈಮಲ್ಲೇ ಆಗುತ್ತೆ. ನಾವು ಒಂದು ಸರಿ ಹೋಗಿ ನಾಗಪೂಜೆ ಮಾಡ್ಕೊಂಡು ಬಂದ್ವಿ ಅಂದರೆ ಅದಷ್ಟಕ್ಕದೇ ಮಾಯ ಆಗುತ್ತೆ, ಗೊತ್ತೇ ಆಗಲ್ಲ ಅದು ಸ್ಕಿನ್ನು ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ನಾನು ನಂಬಿದ್ದೀನಿ. ಅದೇ ರೀತಿ ಕೆಲವ್ರಿಗೆ ಮಕ್ಕಳಿಲ್ದವರು ನಾಗದೋಷ ಇದೆ ಅಂತ ಹೇಳ್ತಾರೆ. ನನಗೂ ಕೂಡ ಇನ್ನೂ ಮಕ್ಕಳಿಲ್ಲ, ಅದು ಏನಂತ ಗೊತ್ತಿಲ್ಲ, ಯಾವುದೇ ರೀತಿ ನನಗೆ ತೊಂದರೆ ಇಲ್ಲ. ಆದರೂ ಕೂಡ ನಾಗಪೂಜೆ ನಾನು ಹೋದ ವರ್ಷದಿಂದ ಮಾಡ್ಕೊತಾ ಬರ್ತಾಯಿದ್ದೀನಿ. ಹೋದ ವರ್ಷ ಅಂದರೆ ಆ ಥರ ಅಲ್ಲ, ನಾನು ಮದುವೆ ಆದಾಗಿಂದನೂ ಮಾಡ್ಕೊತಾ ಬರ್ತಾಯಿದ್ದೀನಿ. ಆದರೆ ನಮ್ಮ ತಾಯಿ ಮನೆಯಲ್ಲಿ ಮಾಡ್ಕೊತಾ ಬರ್ತಾಯಿದ್ದೆ. ಹೋದ 2 ವರ್ಷ ಮಾತ್ರ ನಮ್ಮ ಹಸ್ಬೆಂಡ್ ಮನೆ ಕಡೆ ಹೋಗಿ ನಾಗಪೂಜೆ ಮಾಡ್ಕೊಂಡು ಬಂದಿದ್ದೆ. ಆದರೆ ಕೆಲವೊಂದು ವಿಶೇಷತೆ ಏನೇನು ಪ್ರಾಬ್ಲಮ್ಸ್ ಎಲ್ಲ ನಮಗೆ ಗೊತ್ತಾಯ್ತಲ್ವ, ನಾಗಪೂಜೆ ಮಾಡಿಲ್ಲ ಅಂದರೆ ಅಥವಾ ತನಿ ಏರಿಲ್ಲ ಅಂದರೆ ಏನೇನು ತೊಂದರೆ ಆಗತ್ತೆ ಅಂತ. ಸೊ ನಾವು ವಿದುರಾಶ್ವತ್ಥ ಅಂತ ಇದೆ ಗೊತ್ತಲ್ಲ ನಿಮಗೆ, ವಿದುರಾಶ್ವತ್ಥ ಅದು ಒಂದಿನ ವೀಡಿಯೋ ಕೂಡ ಮಾಡ್ತೀನಿ, ಅದು ನಾನು ಸ್ಟಾರ್ಟಿಂಗ್ ಹಾಕಿದ್ದೀನಿ ವೀಡಿಯೋ. ವಿದುರಾಶ್ವತ್ಥಕ್ಕೂ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ಅಲ್ಲಿಗೆ ಹಾಲು ತುಪ್ಪ ಎಲ್ಲ ಹಾಕಿ ಮತ್ತು ನಾಗರ ಪೂಜೆ ಮಾಡಿಕೊಂಡು ಬಂದಮೇಲೆ ಸ್ವಲ್ಪ ನನಗೆ ಈಗ ಪರವಾಗಿಲ್ಲ. ಯಾಕಂದರೆ ಅದೆಲ್ಲ ನಾವು ಹಳೆಯೊಬ್ಬರು ಸುಮ್ಮನೆ ಹೇಳ್ತಾರಾ, ನಾಗದೋಷ ಅಥವಾ ನಾಗ ಅದು ಏನಾದರೂ ಸರ್ಪ ಸಂಸ್ಕಾರ ಈ ಥರ ಎಲ್ಲ ಸುಮ್ಮನೆ ಹೇಳೋದಿಲ್ಲ, ತುಂಬಾ ನಿಜ. ಸೊ ನಾಗರ ಪಂಚಮಿ ದಿನ ನಾನು ನಮ್ಮ ತಾಯಿ ಜೊತೆಗೆ ಹೋಗಿ ಮಾಡ್ಕೊಂಡು ಬಂದೆ. ಆದರೂ ಕೂಡ ನಮ್ಮ ಗಂಡನ ಮನೆಯಲ್ಲಿ ಗಣಪತಿ ಹಬ್ಬದಲ್ಲಿ ಮಾಡ್ತಾರೆ ಚೌತಿ ದಿನ ಅಂತೇಳಿ, ಅವತ್ತು ಹೋಗಿ ನಾಗಪೂಜೆ ಮಾಡ್ತಾರೆ. ಅಲ್ಲೂ ಕೂಡ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ತಂದೆ ತಾಯಿ ಹೇಳೋ ಅಂಥದ್ದು ಅಥವಾ ಹಿರಿಯರು ಹೇಳೋ ಅಂಥದ್ದು ಯಾವುದೇ ರೀತಿ ನೀವು ಪೂಜೆಗಳನ್ನ ಮಾಡ್ಕೊತಾ ಬನ್ನಿ. ಯಾಕಂದರೆ ಒಂದೊಂದರಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಯಾಕೆ ಏನು ಮಾಡ್ತಾರೆ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಆದರೆ ತಿಳ್ಕೊಂಡು ಮುಂದೆ ನಿಮಗಾಗೋವಂಥ ಮಕ್ಕಳಿಗೆ ಎಲ್ಲನೂ ತಿಳಿಸ್ಕೊಡಿ. ಧನ್ಯವಾದಗಳು. ಹಾಗೆ ನಾಗಪೂಜೆಯಲ್ಲಿ ಎಲ್ಲ ನಾವು ತುಂಬಾ ನನಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದೀನಿ. ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಕುಟುಂಬ ಆಗಿರ್ಬೋದು, ನಮ್ಮ ಕುಟುಂಬ ಆಗಿರ್ಬೋದು, ನಮ್ಮ ಗಂಡನ ಮನೆ ಕುಟುಂಬ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಎಲ್ಲರಿಗೂ ಒಳ್ಳೆಯದಾಗಲಿ. ಸುಬ್ರಹ್ಮಣ್ಯ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಮತ್ತೆ ಚೆನ್ನಾಗಿರೋ ವೀಡಿಯೋ ಮಾಡಲಿಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ವೀಡಿಯೋಸು ನಾನು ಎಡಿಟ್ ಮಾಡೋಕ್ಕಿದೆ, ತುಂಬ ವೀಡಿಯೋಸು ಎಲ್ಲ ಇದೆ, ಬಟ್ ನಂಗೆ ಟೈಮ್ ಆಗ್ತಾಯಿಲ್ಲ. ಖಂಡಿತ ನಾನು ಇನ್ನೂ ಚೆನ್ನಾಗಿರೋ ವೀಡಿಯೋನ ಮಾಹಿತಿ ಜೊತೆಗೆ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಂದು ಸರಿ ಹೇಳ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ಈ ನಾಗರ ಪಂಚಮಿಗೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ ಅಷ್ಟೇ. ಹಿಂಗೆ ನೈವೇದ್ಯಕ್ಕೆ ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much for watching.